Hi everyone, welcome back. ನೀವು ನೋಡ್ತಾ ಇದ್ರೆ Students Solution channel. ಎಲ್ಲ CET NEET ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸ್ವಾಗತ. ಮೇನ್ ಮಿಸ್ಟೇಕ್ಸ್, ಈ ತಪ್ಪುಗಳನ್ನು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಈ ತಪ್ಪುಗಳನ್ನು ಮಾಡಬೇಡಿ. ಹೇಗೆ ಇದನ್ನು ಓವರ್ಕಮ್ ಮಾಡೋದು, ಈ ತಪ್ಪುಗಳಿಂದ ಹೇಗೆ ಹೊರಬರೋದು, ಏನು ಮಿಸ್ಟೇಕ್ಸ್ ಅನ್ನೋದನ್ನು ನೀಟಾಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ತಪ್ಪುಗಳು ಸಹಜ, ಸಾಕಷ್ಟು ತಪ್ಪುಗಳನ್ನು ಮಾಡ್ತೀವಿ. ಅದರಿಂದ ಪಾರೋದು ಹೇಗೆ, ಒಳ್ಳೆ ಮಾರ್ಕ್ಸ್ ತೆಗಿಬೇಕಂದ್ರೆ ನಾವು ಏನೆಲ್ಲ ಮಾಡಬೇಕು ಅನ್ನೋದನ್ನ CET NEET ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇನ್ ಥಿಂಗ್ ಮೊದಲು ಬಂದ್ಬಿಟ್ಟು ಪಠ್ಯ ಪುಸ್ತಕಗಳನ್ನು ಕಡೆಗಣಿಸ್ತಾರೆ. ಮೇನ್ ಥಿಂಗ್ ಬಂದ್ಬಿಟ್ಟು ನಿಮ್ಮ ಸಿಲೆಬಸ್ನ ನೀವು ಕಡೆಗಣಿಸ್ತೀರಾ. ಮೇನ್ ಥಿಂಗ್ ನಿಮ್ಮ ಪಠ್ಯ ಪುಸ್ತಕನ ಕಡೆಗಣಿಸ್ತೀರಾ. ಏನಂದರೆ ಎಲ್ಲ ಕೂಡ CET NEET ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ತಮ್ಮ ರೆಫರೆನ್ಸ್ ಬುಕ್ಸ್ಗಳಾಗಿರ್ಬೋದು, ಟಾಪ್ ರೇಟೆಡ್ ನೋಟ್ಸ್ಗಳಾಗಿರ್ಬೋದು, ಕೋಚಿಂಗ್, ಕೆಲವೊಂದು ಕೋಚಿಂಗ್ ಹೋಗ್ತಿರ್ತಾರೆ, ಕೋಚಿಂಗ್ ನೋಟ್ಸ್ಗಳಾಗಿರ್ಬೋದು, ಕೆಲವೊಂದು ಬರೀ ಯೂಟ್ಯೂಬ್ ವಿಡಿಯೋಗಳನ್ನು ಓದ್ಕೊಂಡು ನಾನು ಪರ್ಫೆಕ್ಟ್ ಆಗಿದ್ದೀನಿ ಹಂಗೆ ಹಂಗೆ ಅಂದ್ಕೋತಾರೆ. ಅದು ತಪ್ಪು. ಮೇನ್ ಮಿಸ್ಟೇಕ್ಸ್ ಅದನ್ನು ಮಾಡಬೇಡಿ. ನೀವು ಮೇನ್ ಥಿಂಗ್ ನಿಮ್ಮ ಪುಸ್ತಕಕ್ಕೆ ಕಾನ್ಸಂಟ್ರೇಟ್ ಮಾಡಿ, NCERT ಬುಕ್ಗೆ ಮಾಡಿ, ಅದೇ ರೀತಿ ನಿಮ್ಮ ಸ್ಟೇಟ್ ಸಿಲೆಬಸ್ಗೆ ಕೂಡ ನೀವು ಕಾನ್ಸಂಟ್ರೇಟ್ ಕೂಡ ಮಾಡಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ನಿಮಗೆ ಖಂಡಿತ ಸಹಾಯ ಆಗೇ ಆಗುತ್ತೆ. ಕೋಚಿಂಗ್ ಸೆಂಟರ್ಗಳ ಬುಕ್ಸ್ಗಳ ಹೋಗೋ ಬದಲು ಅದನ್ನು ರೆಫರೆನ್ಸ್ಗೆ ಇಟ್ಕೊಳ್ಳಿ. ಮೇನ್ ಥಿಂಗ್ ನೀವು ನಿಮ್ಮ ಹೋಲ್ ಸಿಲೆಬಸ್ಗೆ ಕಾನ್ಸಂಟ್ರೇಟ್ ಕೂಡ ಮಾಡಿ. ಎಕ್ಸಾಂಪಲ್ ನೋಡೋದಾದರೆ <coughs> ಇಲ್ಲಿ NCERT physics, chemistry, biology ಅದನ್ನು ನೀವು NEET ವಿದ್ಯಾರ್ಥಿಗಳು 100% ಕವರ್ ಮಾಡಬೇಕಾಗುತ್ತೆ, ಸಹಾಯ ಆಗುತ್ತೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿನ ನೀವು NCERT ಪುಸ್ತಕನ 100% ಕವರ್ ಮಾಡಿದ್ರೆ ನಿಮಗೆ ಖಂಡಿತ NEET ವಿದ್ಯಾರ್ಥಿಗಳಿಗೆ ಒಳ್ಳೆ ಮಾರ್ಕ್ಸ್ ತೆಗೆಯೋದಕ್ಕೆ ಸಹಾಯ ಆಗುತ್ತೆ. CET ವಿದ್ಯಾರ್ಥಿಗಳಿಗೆ ಮೇನ್ ಥಿಂಗ್ ನಿಮ್ಮ PU ಪಠ್ಯಪುಸ್ತಕಗಳನ್ನು ಮೊದಲ ಆದ್ಯತೆ, ಫಸ್ಟ್ ಪ್ರಿಫರೆನ್ಸ್ ಆಗಿ ನಿಮ್ಮ CET ವಿದ್ಯಾರ್ಥಿಗಳು ನಿಮ್ಮ PUದು ಪುಸ್ತಕಗಳನ್ನು ರೆಫರೆನ್ಸ್ ಆಗಿ ತೆಗೆದುಕೊಳ್ಳಿ. ನಿಮಗೆ ತೀರಾ ನೀಟಾಗಿ ಸೂಕ್ಷ್ಮವಾಗಿ ಏನೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅದನ್ನು ಕೂಡ ಪರೀಕ್ಷೆಗೆ ಕೂಡ ಬರುತ್ತೆ. ಅದನ್ನು ಕೂಡ ನೀವು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಮೇನ್ ಥಿಂಗ್ ನಂಬರ್ 1 ಬಂದ್ಬಿಟ್ಟು NCERT, ಅದೇ ರೀತಿ ಸ್ಟೇಟ್ ಬುಕ್ಸ್ಗಳಿಗೆ CET ವಿದ್ಯಾರ್ಥಿಗಳು, NEET ವಿದ್ಯಾರ್ಥಿಗಳು NCERT ಬುಕ್ಸ್ಗೆ ಪ್ರಿಫರೆನ್ಸ್ನ ಮೇನ್ ಥಿಂಗ್ ನೀವು ಕೊಡಬೇಕಾಗುತ್ತೆ. ಇನ್ನು ಎರಡನೇ ಅಪ್ಡೇಟ್ ಬಂದ್ಬಿಟ್ಟು time management, very very important. ಸಮಯ, time is very very precious. Time important ಆಗಿರುತ್ತೆ. ಟೈಮ್ನ ಮ್ಯಾನೇಜ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವರು ಟೈಮ್ ಟೇಬಲ್ ಹಾಕೊಳ್ಳೋದಿಲ್ಲ, ಅವರು ಬರೀ ಪರೀಕ್ಷೆ ಟೈಮಲ್ಲಿ ಕೂಡ ಮಾತ್ರ ಓದ್ತಾರೆ. ಕೇವಲ ಒಂದು ಭಾಗ, ಬರೀ ಒಂದು ಪಾರ್ಟಿಗೆ ಮಾತ್ರ ಅವರು ಮೀಸಲಾಗಿರ್ತಾರೆ, ಅದರ ಒಂದು ವಿಷಯಕ್ಕೆ ಮಾತ್ರ ಸೀಮಿತರಾಗಿರ್ತಾರೆ. ಇದನ್ನು ಸಮಸ್ಯೆ ಆಗುತ್ತೆ. ಮೈನ್ ಥಿಂಗ್ ನೀವು ಪರೀಕ್ಷೆ ಮಾದರಿಯಲ್ಲಿ ನೀವು ಪ್ರಶ್ನೆಗಳ ಆಧಾರದ ಮೇಲೆ ನೀವು ಸಮಯನ ಹಂಚಿಕೊಳ್ಳಿ. ನಿಮ್ಮ ಪ್ರಶ್ನೆ ಅದೇ ರೀತಿ ನಿಮ್ಮ ಸಬ್ಜೆಕ್ಟ್ ವೈಸ್ ನೀವು ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ಳಿ, ಇಂತಿಷ್ಟು ಇಂತಿಷ್ಟು ಅಂತ. ಮೈನ್ ಥಿಂಗ್ ನಿಮಗೆ ಯಾವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ವೆರಿ ವೆರಿ ಮೌಲ್ಯಯುತ ಪ್ರಶ್ನೆಗಳು ಕೂಡ ಇರ್ತವೆ, ಅದಕ್ಕೆ ಕಡಿಮೆ ಸಮಯ ನೀಡಿ ಅಭ್ಯಾಸ ಕೂಡ ಮಾಡ್ಕೊಳ್ಳಿ. ಯಾವುದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೆ ಜಾಸ್ತಿ ನೀವು ಟೈಮ್ನ ಕೊಡಿ. ಯಾವುದು ಇಂಪಾರ್ಟೆಂಟ್ ಅಲ್ಲ, ನಾರ್ಮಲ್ ಆಗಿದೆ, ಅದಕ್ಕೆ ಕಡಿಮೆ ಸಮಯ ಕೊಡಿ. ಯಾವುದು ಇಂಪಾರ್ಟೆಂಟ್ ಆಗಿರುತ್ತೆ ಅದಕ್ಕೆ ಜಾಸ್ತಿ ನೀವು ಸಮಯನ ಕೊಡಿ. ನೀವು ಮೇನ್ ಥಿಂಗ್ ಬಂದ್ಬಿಟ್ಟು ಮಾಕ್ ಟೆಸ್ಟ್, ಇದು ವೆರಿ ವೆರಿ ಇಂಪಾರ್ಟೆಂಟ್. ಕೆಲವೊಂದು ವೆಬ್ಸೈಟ್ಗಳು ಮಾಕ್ ಟೆಸ್ಟ್ನ ಮಾಡ್ತವೆ, ಮಾಕ್ ಟೆಸ್ಟ್ನ ಮಾಡಿ, ವೆರಿ ವೆರಿ ಇಂಪಾರ್ಟೆಂಟ್. ಮಾಕ್ ಟೆಸ್ಟ್ನ ಮಾಡೋದ್ರಿಂದ ನಿಮಗೆ ತಯಾರಿ ಆಗ್ತೀರಾ, ನಿಮಗೆ ಕಾನ್ಫಿಡೆನ್ಸ್ ಕೂಡ ಬರುತ್ತೆ, ಐಡಿಯಾ ಕೂಡ ಬರುತ್ತೆ, ನಿಮ್ಮ ಮಿಸ್ಟೇಕ್ಸ್ ಏನೇನಿದೆ ಅದು ಕೂಡ ನಿಮಗೆ ಓವರ್ಕಮ್ ಆಗುತ್ತೆ. ಅದಕ್ಕೋಸ್ಕರ ಮಾಕ್ ಟೆಸ್ಟ್ನ ಮಾಡಿ.
ದಿನನಿತ್ಯ ನೀವು 2-3 ವಿಷಯಗಳ ಓದಬೇಕಾಗುತ್ತೆ ಕಂಪಲ್ಸರಿ. ಬರೀ ಒಂದು ವಿಷಯಕ್ಕೆ ನೀವು ಸ್ಟಕ್ ಆಗೋದು ಬೇಡ, ಒಂದು ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಒಂದು ದಿನಕ್ಕೆ 2-3 ವಿಷಯಗಳನ್ನು ಓದಬೇಕಾಗುತ್ತೆ. ಫಿಸಿಕ್ಸ್ ಕೆಮಿಸ್ಟ್ರಿ ಓದ್ತೀರಾ ಅಥವಾ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ ಓದ್ತೀರಾ, ನಾಳೆ ಫಿಸಿಕ್ಸ್ ಕೆಮಿಸ್ಟ್ರಿ ಬಯಾಲಜಿ ಓದ್ತೀರಾ, ಆ ರೀತಿ ನೀವು ಮಿಶ್ರಣ ಮಾಡಿಕೊಂಡು ದಿನಕ್ಕೆ 2ರಿಂದ 3 ವಿಷಯ, ಮಿನಿಮಮ್ 2 ವಿಷಯ ಓದಿ, ಇಲ್ಲ 3 ಓದಲೇಬೇಕಾಗುತ್ತೆ. ಆಗ ನಿಮಗೆ ಸಹಾಯ ಆಗುತ್ತೆ. ಇವತ್ತೊಂದು ಓದ್ಬಿಟ್ಟು ಅದನ್ನೇ ಓದ್ಬಿಟ್ಟು ಇನ್ನು ಮುಗಿದ್ಮೇಲೆ ಬೇರೆದು ಓದ್ತೀನಿ ಅಂದರೆ ಕಷ್ಟ ಆಗುತ್ತೆ. ಇನ್ನೊಂದು ಮೂರನೇ ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ, ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಓಲ್ಡ್ ಕ್ವಶನ್ ಪೇಪರ್. ನೀವು ನಂಬ್ತಿರೋ ಬಿಡ್ತಿರೋ, ಇದಂತೂ ಮೇಯ್ನ್ ಥೀಮ್ ಆಗಿರುತ್ತೆ. ಹಿಂದಿನ ಪ್ರಶ್ನೆ ಪತ್ರಿಕೆಗಳು, ಹಳೆ ಪ್ರಶ್ನೆ ಪತ್ರಿಕೆ ನೋಡ್ದಲೇ ಇರೋದು ವೆರಿ ವೆರಿ ತಪ್ಪು ಅನ್ನೋದಕ್ಕೆ ಇಷ್ಟಪಡ್ತೀನಿ. ಹಳೆ ಪ್ರಶ್ನೆ ಪತ್ರಿಕೆ ನೋಡಿದ್ರೆ ನೀವು ಹೊಸದಾಗಿ ನೀವು ತಯಾರಿ ಮಾಡ್ಕೊಳ್ತೀನಿ ಅಂದರೆ ಅದು ಆಗೋದಿಲ್ಲ. ನೀವು ಕನಿಷ್ಠ, ನನ್ನ ಸಜೆಷನ್ ಬಂದ್ಬಿಟ್ಟು ಕನಿಷ್ಠ ನೀವು 10 ಪ್ರಶ್ನೆ ಪತ್ರಿಕೆಗಳು, ಕನಿಷ್ಠ 10 ಓಲ್ಡ್ ಕ್ವಶನ್ ಪೇಪರ್ಗಳು ಇರ್ತಾವಲ್ಲ, ಅದನ್ನು ನೀವು ಮೇನ್ ಥಿಂಗ್ ನಿಮಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅದನ್ನು ನೋಟ್ ಡೌನ್ ಮಾಡಿಕೊಂಡು ಅದನ್ನು ತಯಾರಿ ಕೂಡ ಮಾಡ್ಕೊಳ್ಳಿ. ಕಳೆದ ಯಾವೆಲ್ಲ ಎಕ್ಸಾಮ್ ಕೂಡ ಇದ್ದಾವೆ ಎಲ್ಲದೂ ಕೂಡ ಪೇಪರ್ಗಳನ್ನು ನೀವು ಅನಾಲಿಸಿಸ್ ಕೂಡ ಮಾಡ್ಕೊಳ್ಳಿ. ಯಾವುದು ಮೇನ್ ಥಿಂಗ್ ನೀವು ಹಳೆ ಪೇಪರನ್ನು ನೋಡ್ತೀರ, ಅಲ್ಲಿ ಜಾಸ್ತಿ ರಿಪೀಟೆಡ್ ಯಾವುದಾಗಿದ್ದಾವೆ ಅಂತ ನೋಡ್ಕೊಳ್ಳಿ. ಅದನ್ನು ಕೂಡ ನೀವು ಮೇನ್ ಕಾನ್ಸಂಟ್ರೇಟ್ ಕೂಡ ಮಾಡಿ. ರಿಪೀಟೆಡ್ ಕ್ವಶನ್ಗಳು ಇರ್ತಾವಲ್ಲ, ರಿಪೀಟೆಡ್ ಆ ವರ್ಷ ಕೇಳಿರ್ತವೆ, ಈ ವರ್ಷ ಕೇಳಿರ್ತಾರೆ, 2 ವರ್ಷ ಕೂಡ ಕೇಳಿರ್ತಾರಲ್ಲ, ಅದಕ್ಕೆ ನೀವು ಮೇನ್ ಥಿಂಗ್ ಜಾಸ್ತಿ ಒತ್ತನ್ನು ನೀಡಿ, ಅದು ನಿಮಗೆ ಸಹಾಯ ಆಗುತ್ತೆ ಆಗುತ್ತೆ ಆಗುತ್ತೆ. ಇನ್ನು ನಾಲ್ಕನೇ ಮಿಸ್ಟೇಕ್ ಬಂದ್ಬಿಟ್ಟು ಲಾಸ್ಟ್ ಮಿನಿಟಲ್ಲಿ ಓದ್ಬಿಡ್ತೀನಿ, ಪರೀಕ್ಷೆ 2 ದಿನ ಇದೆ ಓದ್ಬಿಡ್ತೀನಿ, ಪರೀಕ್ಷೆ 3 ದಿನ ಒಂದು ಇದೆ ಓದ್ಬಿಡ್ತೀನಿ, ಆರಾಮಾಗಿ ನಾನು ಪಾಸ್ ಆಗ್ಬಿಡ್ತೀನಿ ಅಂತೇಳಿ ಹೇಳ್ತಾರೆ. ತಪ್ಪು. ನೀವು ಪರೀಕ್ಷೆ ಇನ್ನೇನು ಕೆಲವೇ ದಿನಗಳಲ್ಲಿ ಕೆಲವೇ ಸಮಯದಲ್ಲಿ ಪರೀಕ್ಷೆ ಇರುತ್ತೆ ಅಂದರೆ ನೀವು ಹೊಸದಾಗಿ ಕಲಿಯೋಕೆ ಹೋಗೋದು ತಪ್ಪಾಗುತ್ತೆ. ಇದು ಒತ್ತಡ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ. ಯಾರು ಕೂಡ ಆಕಾಶದಿಂದ ಉದುರು ಬಂದಿಲ್ಲ. ಅದಕ್ಕೋಸ್ಕರ ನೀವು ಮುಂಚೆ ಕಲ್ತಿರೋ ವಿಷಯ ಕೂಡ ನಿಮಗೆ ಮರ್ತೋಗುತ್ತೆ. ಆ ನಿಟ್ಟಿನಲ್ಲಿ ಆ ರೀತಿ ಲಾಸ್ಟ್ ಮಿನಿಟ್ ಸ್ಟಡಿ ಮಾಡೋದು ಸಹಾಯ ಕಷ್ಟ ಆಗುತ್ತೆ. ಮಿನಿಮಮ್ 2 ತಿಂಗಳು ಟೈಮ್ ತಗೋಬೇಕಾಗುತ್ತೆ. ಅಲ್ಲಿ ನೀವು ರಿವಿಷನ್ ಮಾಡೋದು, ಮಾಕ್ ಟೆಸ್ಟ್ನ ಮಾಡೋದು ಮಾಡಿದ್ರೆ ಒತ್ತು ಕೊಟ್ಟರೆ ಸಹಾಯ ಆಗೇ ಆಗುತ್ತೆ. ನೀವು ಹೊಸ ವಿಷಯ ಕಲ್ತು ನೀವು ಲಾಸ್ಟ್ ಟೈಮಲ್ಲಿ ಒದ್ದಾಡೋಕ್ಕಿಂತ ನೀವು ಕಲ್ತಿರೋ ವಿಷಯನೇ ಮತ್ತೆ ಓದಿ ರಿವಿಷನ್ ಮಾಡಿಕೊಂಡ್ರೆ ನಿಮಗೆ ಸಹಾಯ ಆಗುತ್ತೆ. ಹೊಸದನ್ನ ಕಲ್ತು ನೀವು ಅದನ್ನು ಅನಾಲಿಸಿಸ್ ಮಾಡಿಕೊಂಡು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಅದನ್ನು ಮತ್ತೆ ತಯಾರಿ ಮಾಡ್ಕೊಳ್ಳೋದು ಸಹಾಯ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಹಿಂದೆ ಕಲ್ತಿರೋದನ್ನ ಕಲ್ತ್ರೆ ನಿಮಗೆ ಸಹಾಯ ಆಗೋದು. Main thing stress. Stress is very very wrong. Stress ತಗೊಳ್ಳೋದು, ಆತಂಕ ತೆಗೆದುಕೊಳ್ಳೋದು, ನಾನು ಏನು ಓದಿಲ್ಲ, ನಾನೇನು ಬರೀತಾನೆ ಅಲ್ವೋ ಗೊತ್ತಿಲ್ಲ, ನಾನೆಲ್ಲ ಓದಿದ್ದೀನಿ, ನಂಗೆ ಏನು ಮರ್ತೋಗುತ್ತಲ್ವೋ ಗೊತ್ತಿಲ್ಲ, ಈ ರೀತಿ ಸ್ಟ್ರೆಸ್ಗಳನ್ನು ಮಾಡ್ಕೊಳ್ತಾರೆ. ಸಾಕಷ್ಟು ಜನ ಆತಂಕ ಪಡ್ತಾರೆ, ಅದು ಕೂಡ ತಪ್ಪಾಗಿರುತ್ತೆ. ಪರೀಕ್ಷೆ ಏನೇನು ಬಂದ್ಬಿಡ್ತು ಅಂದರೆ ಎಲ್ಲರೂ ಕೂಡ ಆತಂಕ ಆಗೋದು, ಆಯಾಸಗೊಳ್ಳೋದು, ನಿದ್ರೆ ಕರೆಕ್ಟಾಗಿ ನಿದ್ದೆ ಮಾಡೋದೆಲ್ಲ ಈ ರೀತಿ ಸಮಸ್ಯೆ ಆಗೋದು ಎಲ್ಲ ಮಾಡ್ತಾರೆ. ತಲೆನೋವಾಗೋದು, ದೇಹದಲ್ಲಿ ಇದಾಗೋ ಸಮಸ್ಯೆ ಆಗೋದು, ಹೆಚ್ಚು ಸ್ಟ್ರೆಸ್ನ ತೆಗೆದುಕೊಳ್ತಾರೆ. ಆ ನಿಟ್ಟಿನಲ್ಲಿ ಯಾರು ಕೂಡ ಇದನ್ನು ಮಾಡ್ಕೋಬೇಡಿ. ನೀವು ಮೇನ್ ಥಿಂಗ್ ನಿಮಗೆ ಹೆಚ್ಚು ಆರೋಗ್ಯವಾಗಿದ್ದರೆ, ಹೆಚ್ಚು ನೀವು ಒಳ್ಳೆ ಊಟ ಮಾಡಿ ಚೆನ್ನಾಗಿ ನೀವು ಇದ್ದರೆ, ಆಕ್ಟಿವ್ ಆಗಿದ್ದರೆ ನೀವು ಓದಿದ್ದೆಲ್ಲ ನೀಟಾಗಿ ಅರ್ಥ ಆಗುತ್ತೆ, ಎಲ್ಲನೂ ನಿಮಗೆ ಸಮಸ್ಯೆ ಆಗುತ್ತೆ. ಕನಿಷ್ಠ 7 ಗಂಟೆ ನಿದ್ರೆ ನೀವು ಆರಾಮಾಗಿ ಕನಿಷ್ಠ 7 ಗಂಟೆ ನಿದ್ದೆ ಕೂಡ ಮಾಡಿ. ಇನ್ ಕೇಸ್ ನಿಮಗೆ ಯೋಗ ಧ್ಯಾನ ಕೂಡ ಇಂಟ್ರೆಸ್ಟ್ ಇದೆ, ಅದನ್ನು ಕೂಡ ಮಾಡಿ.
ಸ್ವಲ್ಪ ಹಾಡು ಕೇಳೋದು, ಓಡಾಟ ಮಾಡೋದು, ವ್ಯಾಯಾಮ ಕೂಡ ಮಾಡೋದು ಕೂಡ ಮಾಡ್ಬೋದು. ಅದರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಬರೀ 24 ಗಂಟೆ ಕೂತ ಜಾಗದಲ್ಲಿ ಕೂತ್ಕೊಂಡು ಓದ್ತೀನಿ ಅಂದರೆ ಕೂಡ ಯಾರಿಗೂ ಆಗೋದಿಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಜೊತೆ ಈ ರೀತಿ ಸ್ಟ್ರೆಸ್ನ ಕಳೆಯೋದಕ್ಕೆ ಓಡಾಟ, ವ್ಯಾಯಾಮ ಮಾಡೋದು, ಹಾಡು ಕೇಳೋದು, ಅದನ್ನೆಲ್ಲ ಮಾಡೋದ್ರಿಂದ ನಿಮಗೆ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ, ನಿಮಗೆ ಸಹಾಯ ಆಗುತ್ತೆ ಅಂತ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ತೀರಾ ತಲೆ ಕೆಡಿಸ್ಕೊಂಡು ಕೂತ್ಕೋಬೇಡಿ. ಎಷ್ಟು ಸಮಯ ಕೊಡಬೇಕು ಅಷ್ಟು ಓದೋಕ್ಕೆ ಕೊಟ್ಬಿಟ್ಟು ಉಳಿದ ಸಮಯದಲ್ಲಿ ನೀವು ಈ ರೀತಿ ಯುಟಿಲೈಸ್ ಕೂಡ ಮಾಡ್ಕೊಳ್ಳಿ. ಪರೀಕ್ಷಾ ದಿನದಲ್ಲಿ ಈ ಮಿಸ್ಟೇಕ್ಸ್ನ ಪರೀಕ್ಷಾ ದಿನದಲ್ಲಿ ನೀವು ಮಾಡಬೇಡಿ. ಏನಂದರೆ ಕೊನೆ ಕ್ಷಣದಲ್ಲಿ ಹೊಸ ವಿಷಯಗಳ ಓದ್ಬಿಟ್ಟು ಟಾಪಿಕ್ನ ಮಾಡ್ಕೊಳ್ಳೋದು, ಹೊಸ ವಿಷಯಗಳನ್ನ ಓದ್ತೀನಿ ಓದ್ ದಬ್ಬಾಕ್ತೀನಿ ಅಂತ ಹೋಗೋದು, ಮತ್ತು ನೀವು ಎಕ್ಸಾಮ್ ಸೆಂಟ್ರಿಗೆ ಲೇಟಾಗಿ ಹೋಗೋದು, ಅದನ್ನೆಲ್ಲ ಕೂಡ ಮಾಡಬೇಡಿ. ಉತ್ತರವನ್ನು ಕೂಡ ನೀವು ಇದು ಮಾಡಬೇಕಾದ್ರೆ ನೀವು ಉತ್ತರವನ್ನು ಕೂಡ ನೀವು OMR sheet ಬರೀಬೇಕಾದ್ರೆ ನೀವು ಸರಿಯಾಗಿ ಡಾರ್ಕ್ ಮಾಡ್ತಿರ್ತೀರ, ಅದನ್ನು ಕೂಡ ಮಿಸ್ಟೇಕ್ನ ಕೂಡ ಮಾಡಬೇಡಿ, ಅದನ್ನು ಕೂಡ ಸರಿಪಡಿಸಿ. ಮೇಯ್ನ್ ಥಿಂಗ್ ನಿಮಗೆ <clears throat> ಬೆಳಗ್ಗೆ ಎಕ್ಸಾಮ್ ಇದೆ ಅಂದರೆ ನೀವು ರಾತ್ರಿ ನೀವು ನಿದ್ದೆ ಕಟ್ಟೋದು, ರಾತ್ರಿ ಒಳಗೆ ನಿದ್ದೆ ಕಟ್ಟೋದು, ಸ್ಟ್ರೆಸ್ ಮಾಡ್ಕೊಳ್ಳೋದನ್ನೆಲ್ಲ ಕೂಡ ಮಾಡಬೇಡಿ. ರಾತ್ರಿ ನೀವು ಸರಿಯಾಗಿ ವಿಶ್ರಾಂತಿ ಸರಿಯಾಗಿ ರಾತ್ರಿ ನಿದ್ದೆ ಎಲ್ಲ ಮಾಡ್ಕೊಂಡು ಹೋದರೆ ಸಹಾಯ ಆಗುತ್ತೆ ನಿಮಗೆ. ಓದಿದ್ದೆಲ್ಲ ಜ್ಞಾಪನ ಇರೋದಾಗುತ್ತೆ, ನಿಮ್ಮ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ, ಸಹಾಯ ಆಗುತ್ತೆ. ಪರೀಕ್ಷೆಗೆ ನಿಮಗೆ ಪರೀಕ್ಷೆ ಇರಬೇಕಾದ್ರೆ 1 ಅವರ್ ಮುಂಚೆನೇ ಹೋಗಿ ಆರಾಮಾಗಿ ನಿಮಗೆ ಸ್ಟ್ರೆಸ್ ಫ್ರೀ ಆಗುತ್ತೆ, ಹೋಗಿ ನೀವು ರಿವಿಷನ್ ಕೂಡ ಮಾಡ್ಕೋಬೋದು. OMR ಶೀಟಲ್ಲಿ ನಿಮಗೆ ಈ ಹಿಂದೆನೂ ನೀವು ನಮಗೆ ಕಷ್ಟ ಆದರೆ ನಿಮಗೇನು ಗೊತ್ತಿಲ್ಲ ಅಂದರೆ ಒಂದು ಮಾರ್ಕ್ OMR ಶೀಟ್ಗಳು ಕೂಡ ಬರ್ತವೆ, ಅದನ್ನು ತೆಗೆದುಕೊಂಡು ನೀವು ನೀಟಾಗಿ ಮಾರ್ಕ್ ಮಾಡೋದು ಹೇಗೆ ಅನ್ನೋದು ತಿಳಿಸ್ಕೊಳ್ಳಿ. ಕೆಲವರು ಕೂಡ ಈ ರೀತಿ ಮಾಡ್ಕೊಳ್ತಾರೆ, ಇದನ್ನೆಲ್ಲ ಕೂಡ ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ನೀವು ಈ ತಪ್ಪುಗಳನ್ನು ಕೂಡ ಮಾಡ್ತೀರಾ, ನಿಮಗೆ ಮಾರ್ಕ್ಸ್ನ ಕಡಿಮೆ ತೆಗೆದುಕೊಳ್ತಾರೆ, ಈ ರೀತಿ ಸಮಸ್ಯೆಗಳನ್ನ ಮಾಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಕೆಲವೊಂದು ಮಿಸ್ಟೇಕ್ಗಳನ್ನು ಮಾಡಬೇಡಿ. ಮೈನ್ ಥಿಂಗ್ ಈ ವಿಡಿಯೋ ಸಾರಾಂಶ ಬಂದ್ಬಿಟ್ಟು ಸ್ಟ್ರೆಸ್ನ ತೆಗೆದುಕೊಳ್ಬೇಡಿ, ಆರಾಮಾಗಿ ಓದ್ಕೊಳ್ಳಿ. ಡಿವೈಡ್ ಮಾಡ್ಕೊಳ್ಳಿ, ನಿಮ್ಗೆ ಟೈಮ್ ಎಷ್ಟು ಸಮಯ ಇದೆ ಅದರಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ನೀವು ದಿನಕ್ಕೆ ಒಂದು ವಿಷಯ ಅಂತ ಹೇಳಿ ದಯವಿಟ್ಟು ಮಾಡ್ಕೋಬೇಡಿ, ನಿಮಗೆ 3-4 ವಿಷಯ ಇರೋ ಕಾರಣ ದಿನಕ್ಕೆ ಮಿನಿಮಮ್ 2 ವಿಷಯ ಅಂತ ಹೇಳಿ ಮಾಡ್ಕೊಳ್ಳಿ. ಮೈನ್ ಥಿಂಗ್ ಟೈಮ್ ಟೇಬಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಸರಿಯಾದ ರೀತಿ ಸಮಯಕ್ಕೆ ಓದಿ, ಒಳ್ಳೆ ನಿದ್ದೆ ಮಾಡಿ. ಮೇನ್ ಥಿಂಗ್ ಓಲ್ಡ್ ಪೇಪರ್ಸ್, ನೀವೇನಾದರೂ ಮೈನ್ ಥಿಂಗ್ ಏನೋ ಓದಿಲ್ಲ ಆ ರೀತಿ ಅಂದರೆ ಮೈನ್ ಥಿಂಗ್ ಹಳೆ ಪೇಪರ್ ಕನಿಷ್ಠ 10 ವರ್ಷದ ಪೇಪರ್ನ ಇಟ್ಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ರಿಪೀಟೆಡ್ ಕ್ವಶನ್ಸ್ ಯಾವ್ದಿರುತ್ತೆ ಅದನ್ನು ಕೂಡ ನೀವು ಹೆಚ್ಚಾಗಿ ತಯಾರಿ ಕೂಡ ಮಾಡ್ಕೊಳ್ಳಿ, ಅದು ಕೂಡ ಸಹಾಯ ಆಗುತ್ತೆ. ಮೈನ್ ಥಿಂಗ್ ಯಾವುದಾದ್ರು ಸಪ್ರೇಟ್ ನೋಟ್ಸ್ ಓದ್ತೀನಿ, ಟ್ಯೂಷನ್ ಸೆಂಟರ್ ನೋಟ್ಸ್ ನೋಡ್ತೀನಿ, ಆ ನೋಟ್ಸ್ ಓದ್ತೀನಿ ಅನ್ನೋದಕ್ಕಿಂತ ಮೇನ್ ಥಿಂಗ್ NCERT ಬುಕ್ಸ್ಗಳು, ಅದೇ ರೀತಿ ನಿಮ್ಮ ಸ್ಟೇಟ್ ಸಿಲೆಬಸ್ಗಳನ್ನು CET NEET ವಿದ್ಯಾರ್ಥಿಗಳು ತಯಾರಿ ಮಾಡಿಕೊಂಡ್ರೆ ಖಂಡಿತ ನಮಗೆ ಉತ್ತಮ ಆಗುತ್ತೆ. ಆ ಮೈನ್ ಥಿಂಗ್ ಜಾಸ್ತಿ ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಕೂಡ ಮಾಡಿ. ಜಾಸ್ತಿ ನೀವು ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡೋ ಕಾರಣ ನಿಮಗೆ ಸಹಾಯ ಗೊತ್ತಾಗುತ್ತೆ, ನಿಮಗೆ ಯಾವ ರೀತಿ ಇರ್ಬೋದು, ಯಾವ ರೀತಿ ನನ್ನ ಸ್ಕಿಲ್ ಏನಿರುತ್ತೆ ಅಂತೇಳಿ ಮಾಕ್ ಟೆಸ್ಟ್ನ ಅಟೆಂಡ್ ಮಾಡೋದು ನಿಮಗೆ ಖಂಡಿತ ಸಹಾಯ ಆಗೇ ಆಗುತ್ತೆ. ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ಳಿ. ಇದು ಇವತ್ತಿನ video. Thank you for watching till end.